ವೀಕ್ಷಕರಿಗೆಲ್ಲ ನಮಸ್ಕಾರ. Welcome to my YouTube channel. Bigg Boss Kannada season 12ರ winner ಆಗಿರುವಂಥ ಗಿಲ್ಲಿ ಬಗ್ಗೆ ನಿಮಗೆ ಗೊತ್ತೇ ಇದೆ. ಇನ್ನು ಬಿಗ್ ಬಾಸ್ ವಿನ್ನರ್ ಆದಂಥ ಗಿಲ್ಲಿ ಅವರು ಈಗ ಸಾಕಷ್ಟು ಬ್ಯುಸಿಯಾಗಿದ್ದಾರೆ. ಅದರಲ್ಲೂ ಕೂಡ ಸೆಲೆಬ್ರಿಟಿಯಂತೆ ಎಲ್ಲ ಕಡೆ ರೋಡ್ ಶೋ ಕೊಟ್ಟು ಅಭಿಮಾನಿಗಳನ್ನ ಮೀಟ್ ಮಾಡ್ತಾ ಇದ್ದಾರೆ. ಸಾಕಷ್ಟು ಬ್ಯುಸಿಯಾಗಿರೋ ಕಾರಣ ಗಿಲ್ಲಿ ಅವರ ಆರೋಗ್ಯದಲ್ಲಿ ಏರುಪೇರಾಗಿದೆ. ಇನ್ನು ಮೊದಲನೇದಾಗಿ ಹೇಳಬೇಕು ಅಂದರೆ ಗಿಲ್ಲಿ ಅವರು ಜೀ ಕನ್ನಡ ವಾಹಿನಿಯಲ್ಲೇ ಫೇಮಸ್ ಆದಂಥ ವ್ಯಕ್ತಿ ಅಂತಲೇ ಹೇಳ್ಬೋದು. ಕಾಮಿಡಿ ಕಿಲಾಡಿಗಳಲ್ಲಿ ಪಂಚಿಂಗ್ ಡೈಲಾಗ್ ಮೂಲಕ, ಪಂಚ್ಗಳನ್ನ ಕೊಡೋದ್ರ ಮೂಲಕ ಫೇಮಸ್ ಆದಂಥ ವ್ಯಕ್ತಿ ಗಿಲ್ಲಿ ಅಂತಲೇ ಹೇಳ್ಬೋದು. ಅದರಲ್ಲೂ ಟೈಮಿಂಗ್ಸ್ಗೆ ಡೆಲಿವರಿ ಮಾಡುವಂಥ ಕಾಮಿಡಿ ಸಖತ್ ಫೇಮಸ್ ಆಗಿತ್ತು. ಅದೇ ರೀತಿ ಈಗ ಜೀ ಕನ್ನಡ ವಾಹಿನಿಯಲ್ಲೇ ಡ್ಯಾನ್ಸ್ ಕರ್ನಾಟಕ ಡ್ಯಾನ್ಸ್ ವೇದಿಕೆಯಲ್ಲೂ ಕೂಡ ಹೆಜ್ಜೆಯನ್ನು ಹಾಕಿದ್ರು. ಇನ್ನು ಜೀ ಕನ್ನಡದ ಮಗ ಅಂತಾನೆ ಹೇಳ್ಬೋದು. ಇದಾದ ಬಳಿಕ ಕಲರ್ಸ್ ಕನ್ನಡಕ್ಕೆ ಕಾಲಿಟ್ಟು ಬಿಗ್ ಬಾಸ್ ಮನೆಗೆ ಎಂಟ್ರಿಯನ್ನು ಪಡೆದರು. ಇನ್ನು ಬಿಗ್ ಬಾಸ್ ಮನೆಯಲ್ಲಿ ಎಲ್ಲ ಸ್ಪರ್ಧಿಗಳಿಗೂ ಟಕ್ಕರ್ ಕೊಡೋದ್ರ ಜೊತೆಗೆ ಗಿಲ್ಲಿ ಕಾವು ಎಂದೇ ಫೇಮಸ್ ಆದಂಥ ಗಿಲ್ಲಿ ನಟ ಅಂತಾನೆ ಹೇಳ್ಬೋದು. ಕೊನೆಗೂ ಬಿಗ್ ಬಾಸ್ ಕನ್ನಡ ಸೀಸನ್ 12ರ ವಿನ್ನರ್ ಆದರು. ಇದೀಗ ಗಿಲ್ಲಿ ಅವರಿಗೆ ಒಂದು ಆಫರ್ ಕೂಡ ಸಿಕ್ಕಿದೆಯಂತೆ. ಆಫರ್ನ ನಿರಾಕರಿಸಿರೋದು ನಿಜವಾಗಿದೆ. ಆ ಆಫರ್ ಏನು ಅಂತ ನೋಡೋದಾದರೆ, ಜೀ ಕನ್ನಡ ವಾಹಿನಿ ಪ್ರಸಾರವಾಗ್ತಿರುವಂಥ ಕರ್ಣ ಧಾರಾವಾಹಿಲಿ ಪ್ರಮುಖ ಪಾತ್ರವೊಂದು ಗಿಲ್ಲಿ ಅವರಿಗೆ ಸಿಕ್ಕಿದೆಯಂತೆ. ನಿಮಗೆಲ್ಲ ಗೊತ್ತಿರೋ ಹಾಗೆ ಕರ್ಣ ಧಾರಾವಾಹಿಲಿ ದಿನಕ್ಕೊಂದು ಟ್ವಿಸ್ಟ್ ಮೂಲಕ ಕರ್ಣ ಧಾರಾವಾಹಿಯ ಕಥೆಯನ್ನು ಎಳಿತಾ ಇದ್ದಾರೆ. ಇನ್ನು ಅದೇ ಕಥೆಯಲ್ಲಿ ಈಗ ಪ್ರಮುಖ ಪಾತ್ರವೊಂದಕ್ಕೆ ಗಿಲ್ಲಿಯನ್ನು ಆಹ್ವಾನ ಮಾಡಲಾಗಿದೆ. ಇನ್ನು ಗಿಲ್ಲಿಯವರು ಸಾಕಷ್ಟು ಬ್ಯುಸಿ ಇರೋ ಕಾರಣಕ್ಕೆ ಸದ್ಯಕ್ಕೆ ನಾನು ಯಾವ ಧಾರಾವಾಹಿ ಸಿನಿಮಾಗಳಲ್ಲೂ ನಟಿಸೋದಕ್ಕೆ ಇಷ್ಟಪಡೋದಿಲ್ಲ, ಸಾಕಷ್ಟು ಬ್ಯುಸಿ ಇದ್ದೇನೆ, ಅಭಿಮಾನಿಗಳನ್ನ ಮೀಟ್ ಮಾಡುವುದರಲ್ಲಿ ಸದ್ಯಕ್ಕೆ ಯಾವ ಸಿನಿಮಾ ಸೀರಿಯಲು ಕೂಡ ಬೇಡ, ಮುಂದೆ ಯಾವ್ದಾದ್ರು ನೋಡ್ತೇನೆ ಅಂತ ಗಿಲ್ಲಿ ಹೇಳಿ ನಿರಾಕರಿಸಿದ್ದಾರಂತೆ. ಈ ರೀತಿಯಾಗಿ ಮಾಹಿತಿ ಸಿಕ್ಕಿದೆ ಅಂತಾನೆ ಹೇಳ್ಬೋದು. ಇನ್ನು ಈ ವಿಡಿಯೋ ನಿಮ್ಗೆ ಇಷ್ಟವಾಯಿತು ಅಂದರೆ ವಿಡಿಯೋಗೆ ಲೈಕ್ ಮಾಡಿ. ಇದೇ ರೀತಿಯ ಮತ್ತಷ್ಟು ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ಗಿಲ್ಲಿಯವರು ಕರ್ಣ ಧಾರಾವಾಹಿಗೆ ಬರಬೇಕಿತ್ತಾ ಬರಬಾರ್ದಾ ಅಂತ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮೂಲಕ ಕಮೆಂಟ್ ಮಾಡಿ ತಿಳಿಸಿ.